ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭೀಮಾ ಸಿನಿಮಾ ಎಲ್ಲೆಡೆ ರಿಲೀಸ್ ಆಗಿದೆ. ಅದರ ಜೊತೆಗೆ ಹೌಸ್ಫುಲ್ ಪ್ರದರ್ಶನವನ್ನು ಕಾಣುತ್ತಿದೆ ಸ್ನೇಹಿತರೆ. ಹಾಗೆಯೇ ಭೀಮಾ ಸಿನಿಮಾದ ಹೈಲೈಟ್ ಏನಪ್ಪ ಅಂದರೆ, ಯಾವ ರೀತಿ ಬೆಂಗಳೂರಿನ ಕರಾಳ ಪ್ರಪಂಚದಲ್ಲಿ ಯಾವೆಲ್ಲ ರೀತಿಯ ದಂಧೆಗಳು ಮತ್ತು ಡ್ರಗ್ಸ್ ಸಪ್ಲೈ ಆಗುತ್ತಿದೆ ಎನ್ನುವುದರ ಮಾಹಿತಿಯನ್ನು ನೈಜತೆಯ ದೃಷ್ಟಿಯಿಂದ ಅವರು ಕರಾಳ ಮುಖವನ್ನು ಬಿಚ್ಚಿಟ್ಟುತ್ತಾ ಹೋಗಿದ್ದಾರೆ ಸಿನಿಮಾದಲ್ಲಿ. ಅದರ ಜೊತೆಗೆ ಈ ಸಿನಿಮಾವನ್ನು ಅವರು ಒಂದೊಳ್ಳೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಕಾಣುತ್ತಿದೆ ಸ್ನೇಹಿತರೆ. ಇದರ ಜೊತೆಗೆ ಅವರು ಸಿನಿಮಾ ವಿಚಾರವಾಗಿ ಮತ್ತು ಈ ದಂಧೆಯ ವಿಚಾರವಾಗಿ ಆನ್ ಸ್ಪಾಟ್ಗೆ ಪೊಲೀಸರನ್ನು ಕರೆದೊಯ್ದು ಅವರಿಗೆ ಮಾಹಿತಿ ನೀಡುತ್ತಿದ್ದಾರೆ. ಮತ್ತು ಇವರು ಖಾಸಗಿ ಚಾನೆಲ್ಗಳ ಮೂಲಕ ಅದರ ವಿರುದ್ಧದ ಒಂದು ಹೋರಾಟವನ್ನೇ ಸೃಷ್ಟಿಸುವ ಹಂತಕ್ಕೆ ತಲುಪಿದ್ದಾರೆ. ಅಂದರೆ ಒಂದು ಸಿನಿಮಾ ಯಾವೆಲ್ಲ ರೀತಿಯ ಜನರಿಗೆ ಸ್ಫೂರ್ತಿಯನ್ನು ನೀಡುತ್ತದೆ ಎಂಬುದಕ್ಕೆ ಈ ಭೀಮಾ ಸಿನಿಮಾವೇ ಒಂದು ಉದಾಹರಣೆಯಾಗಿದೆ ಸ್ನೇಹಿತರೆ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಅವರು ದುನಿಯಾ ವಿಜಯ್ ಅವರು ಆಡಿದ ಮಾತುಗಳು ಎಲ್ಲೆಡೆ ವೈರಲ್ ಆಗುತ್ತಿದೆ ಸ್ನೇಹಿತರೆ. ಯಾವುದಪ್ಪ ಆ ಮಾತುಗಳು ಎಂದರೆ, ಜೈ ಭೀಮ್ ಎಂಬುವ ವಿಚಾರವಾಗಿ. ಅಂದರೆ ಜೈ ಭೀಮ್ ಎಂದರೆ ದುನಿಯಾ ವಿಜಯ್ ಅವರು ಇತ್ತೀಚಿನ ದಿನಗಳಲ್ಲಿ ಜೈ ಭೀಮ್ ಎಂದು ಎಲ್ಲೆಡೆ ಹೇಳುತ್ತಿದ್ದಾರೆ. ಜೈ ಭೀಮ್ ಎಂದರೆ ನಿಮಗೆಲ್ಲರಿಗೂ ಗೊತ್ತಿರುವಂತಹ ಅದೊಂದು ಹೋರಾಟದ ಅಸ್ತ್ರ ಮತ್ತು ಬಾಬಾ ಸಾಹೇಬರಿಂದ ಸ್ಫೂರ್ತಿ ಪಡೆದು ಹೋರಾಟಗಾರರು ಅದನ್ನು ಅಳವಡಿಸಿಕೊಂಡಿರುವಂತಹ ಒಂದು ಅಸ್ತ್ರವಾಗಿದೆ. ಇದನ್ನು ಎಲ್ಲೆಡೆ ನಾನು ಹೇಳುತ್ತೇನೆ ಎಂದು ಅವರು ಖಾಸಗಿ ವಾಹಿನಿಗಳ ಮೂಲಕ ಮತ್ತು ಇದನ್ನು ಮಾತನಾಡಿದರೆ ಬೇರೆಯವರಿಗೆ ಇದರಿಂದ ತೊಂದರೆಯಾಗುವಂತೆ ಅವರು ಮಾತನಾಡುತ್ತಾರೆ, ಅದಕ್ಕೆಲ್ಲ ನಾನು ಒಂದು ವಾರ್ನಿಂಗನ್ನು ಕೊಡುತ್ತಿದ್ದೇನೆ ಎಂಬ ಹೇಳಿಕೆಯನ್ನು ದುನಿಯಾ ವಿಜಯ್ ಅವರು ಹೇಳುತ್ತಿದ್ದಾರೆ. ಮತ್ತು ಈ ಸಿನಿಮಾಕ್ಕೆ ಅವರು ಜೈ ಭೀಮ್ ಎಂಬ ವಿಚಾರದಲ್ಲಿ ಅವರು ಭೀಮಾ ಎಂಬ ಸಿ ಸಿನಿಮಾ ಮಾಡುವಕ್ಕೆ ಅದೇ ಸ್ಫೂರ್ತಿಯಾಗಿದೆ, ಆ ಟೈಟಲೇ ಸ್ಫೂರ್ತಿಯಾಗಿದೆ ಎಂದು ಅವರು ಖಾಸಗಿ ಚಾನೆಲ್ಗಳ ಮೂಲಕ ಹೇಳುತ್ತಿದ್ದಾರೆ ಸ್ನೇಹಿತರೆ. ಈ ವಿಚಾರದಲ್ಲಿ ದುನಿಯಾ ವಿಜಯ್ ಅವರು ದಮನಿತರ ಮತ್ತು ಸಮಸ್ಯೆಗೆ ಒಳಗಾಗುವಂತಹ ಜನರ ನಡುವಿನ ಚಿತ್ರಣವನ್ನು ಅವರ ಸಿನಿಮಾಗಳ ಮೂಲಕ ತೋರಿಸುವ ಎಲ್ಲ ಲಕ್ಷಣಗಳು ಕೂಡ ಮುಂದಿನ ದಿನಗಳಲ್ಲಿ ಗೋಚರಿಸುತ್ತದೆ ಸ್ನೇಹಿತರೆ. ಈ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ.